ಕುಡಿದ ಮತ್ತಿನಲ್ಲಿ ಬಸ್ ಕದ್ದು ಎಸ್ಕೇಪ್ ಆಗುವುದಕ್ಕೆ ಪ್ರಯತ್ನವನ್ನ ಪಟ್ಟಿರುವಂತಹ ಘಟನೆ ನಡೆದಿದೆ. ರಸ್ತೆ ಬದಿಯ ವಿದ್ಯುತ್ ಕಂಬಗಳಿಗೆ ಡಿಕ್ಕಿಯನ್ನ ಒಡೆದು ಬಳಿಕ ವ್ಯಕ್ತಿಗೆ ಬಸ್ ಗುದ್ದಿದೆ. ಬೆಂಗಳೂರು ಹೊರವಲಯ ಆನೇಕಲ್ ಪಟ್ಟಣದ ಥಳಿ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಕಳೆದ ರಾತ್ರಿ 10:30 ಸುಮಾರಿಗೆ ಈ ಒಂದು ಘಟನೆ ನಡೆದಿದೆ. ಎಂದಿನಂತೆ ಥಳಿ ರಸ್ತೆಯಲ್ಲಿ ಬಸ್ ಪಾರ್ಕ್ ಮಾಡಿ ಹೋಗಿದ್ದಂತಹ ಚಾಲಕ ಈ ಸಂದರ್ಭದಲ್ಲಿ ಕುಡಿದ ಮತ್ನಲ್ಲಿ ಬಂದಂತಹ ನಾಲ್ವರು ಆಸಾಮಿಗಳು ಬಸ್ಸಿನ ವೈರ್ ಕಟ್ ಮಾಡಿ ಕದ್ದು ಎಸ್ಕೇಪ್ ಆಗೋದಕ್ಕೆ ಯತ್ನಿಸಿದ್ದಾರೆ. ಈ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲಿದ್ದಂತಹ ಎರಡು ವಿದ್ಯುತ್ ಕಂಬಗಳಿಗೆ ಬಸ್ ಡಿಕ್ಕಿ ಹೊಡೆದಿದೆ. ರಸ್ತೆಯಲ್ಲಿ ನಡೆದು ಹೋಗ್ತಾ ಇದ್ದಂತಹ ವ್ಯಕ್ತಿಗೂ ಡಿಕ್ಕಿ ಹೊಡೆದಿದೆ ಬಸ್. ಸಾರ್ವಜನಿಕರು ಬಸ್ ಅನ್ನ ತಡೆದು ನಿಲ್ಲಿಸುತ್ತಾ ಇದ್ದಂತೆ ಇದೀಗ ಮೂವರು ಎಸ್ಕೇಪ್ ಆಗಿದ್ದಾರೆ. ಬಸ್ನಲ್ಲಿ ಇದ್ದಂತಹ ಓರ್ವನಿಗೆ ಸಾರ್ವಜನಿಕರಿಂದ ಗೂಸ ಬಿದ್ದಿದೆ. ಸದ್ಯಕ್ಕೆ ಆರೋಪಿಯನ್ನ ಆನೇಕಲ್ ಪೊಲೀಸರು ವಶಕ್ಕೆ ಪಡೆದುಕೊಂಡು ಸಾರ್ವಜನಿಕರು ಬಸ್ನ ಮುಂದಿನ ಭಾಗ ಸಂಪೂರ್ಣ ಜಖಂ ಆಗಿದೆ. ನೋಡಿ, ರಾತ್ರಿ ಆಗ್ತಾ ಇದ್ದಿದ್ರಿಂದ ರಸ್ತೆಯಲ್ಲಿ ಜನರ ಓಡಾಟ ಕಡಿಮೆ ಆಗಿದ್ದರಿಂದ ಯಾವುದೇ ರೀತಿಯಾದಂತಹ ಅನಾಹುತ ಆಗಿಲ್ಲ.